ಮೊದ್ಲೇನು ವನವಾಸ ಮಾಡಿದವ್ರಕ್ಕಿಂತ ನೀಚ ಮಕ್ಕಳು ನಾವು ಎದ್ದಿದ್ದಕ್ಕೆ ರಾಮ್ ಬರೋದು ಲೇಟ್ ಆತ. ಈಗ ನಮ್ಮ ಪುಣ್ಯವಂತ ಒಬ್ಬ ಹುಟ್ಟಿ ಬಂದಿದ್ದಕ್ಕೆ ರಾಮ ಲಘು ಬಂದಾನ. ಒಮ್ಮೆ ಅವನ್ನ ತೆಗಿಬೇಕು, ಅವನ್ನ ಮಣ್ಣು ಕೊಡ್ಬೇಕಂದ್ರೆ ಕೊಟ್ಟು ಬಿಡ್ತಿದ್ರು. ಈಗಿನ ದುಷ್ಟರುಗಳು ಅಂಥವ್ರು ಇಲ್ರಿ, ಸಣ್ಣಗೆ ಮೇಯೋರು ಅದಾರ.
ಇದ್ದಂಗೆ
ಈಗೇನು ಗೆದ್ದಲುಗಳು ಇದ್ದಂಗೆ, ಗೆದ್ದಲು ಬೇಸ್ರಿ, ಸಣ್ಣಗೆ ಕಟ್ಗೆ ಕೊರಿ ಹುಳ ಇದ್ದಂಗೆ ನೋಡಕ್ಕೆ ಕಣ್ಣು ಮುಂದೆ ಚಂದ, ಹಿಂದೆ ಕೊರ್ಕೊಂತ ಹೋಗ್ಬಿಡೋದು.
ಒಳಗೆಲ್ಲ ಕೊರ
ಮೋದಿಜಿ ಅವ್ರು ತಮ್ಮ ಬಂಗ್ಲೆ ಕಟ್ಟಿಸ್ಕೊಂಡು ಮೆರ್ಯಾಗ ಕಟ್ಟಿಸಿಲ್ಲ ಅವರು, ಸಾರ್ವತ್ರಿಕವಾಗಿ ಒಂದು ಮಂದಿರ ಕಟ್ಟ್ಯಾರ ಅವರು. ಅದು Ram Mandir ನೋಡ್ತಿದ್ವಿ ನಿಲ್ಲು ಅನ್ನೋದನ್ನು ತೋರಿಸಿದ್ರು.
ಹ್ಮ್
ಅಂಥ ಪ್ರಧಾನಮಂತ್ರಿ ನಾವು ಯಾವ ಜನ್ಮದಾಗೂ ಸಿಗೋಲ್ಲ. ಇನ್ನು ಕಾಣ್ತೇವೋ ನಿಲ್ಲು, ಅವ್ರನ್ನ ಯಾವ ಉಳಿಸ್ಕೊಂತೀವಿ ಅವಾಗ ನಮ್ಮ ದೇಶ ಉಳಿತೈತಿ, ಇಲ್ಲಾರ ಹಾಳಾಗಿ ಹೋಕ್ಕತಿ. ಈಗ ಅವ್ರು ಮೋದಿಜಿ ಅವ್ರು ಕಟ್ಟ್ಯಾರ Ram Mandir. ಒಬ್ಬ ನಗಿ ಐತಿ, ಒಬ್ಬ ಅಳು ಐತಿ, ಒಬ್ಬ ಹಲ್ಲು ಕಡಿತಾನ, ಒಬ್ಬ ಬೇಕಾಗೈತಿ, ಒಬ್ಬ ಬ್ಯಾಡಾಗೈತಿ. ಹಂಗಾರಿ ಐದು ಬಳ ಸಮ ಇಲ್ಲ ಅನ್ಕೊಂತ ಹೋಗೋದ್ರಿಪ್ಪ.
Ram Mandir ಉದ್ಘಾಟನೆ ಆಗ್ತಾ ಇದೆ. ಹದಿನಾಲ್ಕು ವರ್ಷ ರಾಮ ವನವಾಸ ಹೋಗಿದ್ದ.
ಹೌದು.
ಈ ತನ್ನ ಜನ್ಮಸ್ಥಾನಕ್ಕೆ ಬರ್ಬೇಕಂದ್ರೆ ನೂರ ಮೂವತ್ಮೂರು ವರ್ಷಗಳ ಕಾಲ ಹೋರಾಡಿದ.
ಹ್ಞೂ
ಈಗ ಜನವರಿ ಇಪ್ಪತ್ತೆರಡಕ್ಕೆ ರಾಮ ಜನ್ಮಭೂಮಿಯಲ್ಲಿ ಜನ ಪ್ರಾಣ ಪ್ರತಿಷ್ಠಾಪನೆ ಆಗ್ತಾ ಇದೆ. ಅದಕ್ಕೆ ಏನು ಹೇಳಿ?
ಅವ ಅಷ್ಟು ವರ್ಷ ನಮ್ಮ ಭೂಮಿಗೆ ಬರ್ಬೇಕಂತಂದ್ರೆ ನಮ್ಮಂಥ ಕರ್ಮಗೇಡಿ ಹುಟ್ಟಿದ್ದಕ್ಕೆ ಅಷ್ಟು ಲೇಟಾಗಿ ಬಂದಾನ್ರಿ ಅವ. ಮೊದ್ಲೇನು ವನವಾಸ ಮಾಡಿದವ್ರಕ್ಕಿಂತ ನೀಚ ಮಕ್ಕಳು ನಾವು ಎದ್ದಿದ್ದಕ್ಕೆ ರಾಮ್ ಬರೋದು ಲೇಟ್ ಆತ. ಈಗ ನಮ್ಮ ಪುಣ್ಯವಂತ ಒಬ್ಬ ಹುಟ್ಟಿ ಬಂದಿದ್ದಕ್ಕೆ ರಾಮ ಲಘು ಬಂದಾನ. ನಮ್ಮ ಪುಣ್ಯವಂತ ಅಂದ್ರೆ ಯಾರು ಗೊತ್ತಾತಿಲ್ರಿ? ನಮ್ಮ ಮೋದಿಜಿಯವರು. ಅವರು ಬಂದಿದ್ದಕ್ಕೆ ನಾವು Ram Mandir, ರಾಮ ಏನು ಅನ್ನೋದನ್ನು ಅರಿವು ಮೂಡಿಸಿದಂಥ ವ್ಯಕ್ತಿತ್ವ ಇದ್ದವ್ರು ಅಂದ್ರೆ ನಮ್ಮ ನರೇಂದ್ರ ಮೋದಿಯವರು. ರಾಮನ ಮರ್ತಿದ್ವಿ ರೀ, Ram Mandir ಎಲ್ಲೈತೆ ಅನ್ನೋದು ನಮಗೆ ಗೊತ್ತೂ ಇಲ್ಲ.
ಹ್ಮ್
ನನಗೀಗ ಐವತ್ತೊಂದು ವಯಸ್ಸು. ನನ್ನ ಸ್ಕೂಲ್ ಒಳಗೂ ಯಾವ ಬುಕ್ನೊಳಗೂ ಎಂತಲ್ಲಿತ್ತು Ram Mandir, ಹಿಂಗಿತ್ತು ಅನ್ನೋದು ಯಾರೂ ಹೇಳಿಲ್ಲ ನಮಗೆ.
ಹ್ಮ್
ತಿಳಿಸಿ ಈಗ ಐವತ್ತೊಂದನೇ ವಯಸ್ಸಕ್ಕೆ ನಮಗೆ ತಿಳುವಳಿಕೆ ಬಂದಿದ್ದು ನಮ್ಮ ಮೋದಿಜಿ ಅವರಿಂದ. ಆ Ram Mandir ನೋಡ್ತಿದ್ವಿ ನಿಲ್ಲು ಅನ್ನೋದನ್ನು ತೋರಿಸಿದ್ರು.
ಹ್ಮ್
ಅಂಥ ಪ್ರಧಾನಮಂತ್ರಿ ನಾವು ಯಾವ ಜನ್ಮದಾಗೂ ಸಿಗೋಲ್ಲ. ಇನ್ನು ಕಾಣ್ತೇವೋ ನಿಲ್ಲು, ಅವ್ರನ್ನ ಯಾವ ಉಳಿಸ್ಕೊಂತೀವಿ ಅವಾಗ ನಮ್ಮ ದೇಶ ಉಳಿತೈತಿ, ಇಲ್ಲಾರ ಹಾಳಾಗಿ ಹೋಕ್ಕತಿ.
ಸರ್, ಅಂದಿನ ಕಾಲದಲ್ಲಿಯೂ ನಿಷ್ಠುರವಾದಿಗಳು ಕ್ರೂ ದುಷ್ಟರು ಇದ್ರು. ಅದ್ರಾಗ ನಿಷ್ಠುರವಾದಿಗಳಾದಂಥ ಕೈಕೈ ಮಂಥರೆ ಇದ್ರು, ದುಷ್ಟರಾದಂಥ ರಾವಣ ಮತ್ತು ಶೂರ್ಪನಖಿ ಇದ್ರು.
ಇದ್ರು ಇದ್ರು ಹ್ಞೂ
ಇಂದಿನ ಕಾಲದಲ್ಲಿ ಈ ನಿಷ್ಠುರವಾದ ದುಷ್ಟರು ಯಾರು?
ನೋಡ್ರಿ, ಆಗಿನ ಕಾಲದೊಳಗೆ ಏಕ್ಮಾರ್ ದೋ ತುಕಡ, ಒಮ್ಮೆ ಅವನ್ನ ತೆಗಿಬೇಕು, ಅವನ್ನ ಮಣ್ಣು ಕೊಡ್ಬೇಕಂದ್ರೆ ಕೊಟ್ಟು ಬಿಡ್ತಿದ್ರು. ಈಗಿನ ದುಷ್ಟರುಗಳು ಅಂಥವ್ರು ಇಲ್ರಿ, ಸಣ್ಣಗೆ ಮೇಯೋರು ಅದಾರ.
ಹ್ಮ್ ಹ್ಮ್
ಸುಮ್ಮನೆ ಕೊಂದು ಬಿಡ್ತಿದ್ರು ಅವಾಗ. ತೋಪ್ ಹಾರಿಸೋ, ಗುಂಡು ಹಾರಿಸೋ, ಗಲ್ಲಿಗೆ ಹಾಕೋ, ಅದು ಒಳ್ಳೆಯದು.
ಹ್ಮ್
ಈಗಿನ ಏನು ಅದಾವಲ್ರಿ ಇವು ಮಹಾ ವಿಸ್ಕಾರಿ ಮಕ್ಳು. ಈಗಿನ ಈಗೇನು ಗೆದ್ದಲುಗಳು ಇದ್ದಂಗೆ, ಗೆದ್ದಲು ಬೇಸ್ರಿ, ಸಣ್ಣಗೆ ಕಟ್ಗೆ ಕೊರಿ ಹುಳ ಇದ್ದಂಗೆ ನೋಡಕ್ಕೆ ಕಣ್ಣು ಮುಂದೆ ಚಂದ, ಹಿಂದೆ ಕೊರ್ಕೊಂತ ಹೋಗ್ಬಿಡೋದು.
ಗೆದ್ದಲುಗಳು ಇದ್ದಂಗೆ ಒಳಗೆಲ್ಲ ಕೊರ
ಅದು ಕೊಳತು ಬಾದ ಆದ ಮ್ಯಾಗ ಗೊತ್ತು ಇವ ನನ್ನ ಮಣ್ಣು ಕೊಟ್ಟ ಅನ್ನೋದು. ಅಂಥ ಜನ ಇದ್ದ ಹೊತ್ನ್ಯಾಗ ಯಾರು ತಡಿತೈತ್ರಿ? ಈಗ ಅವ್ರು ಮೋದಿಜಿ ಅವ್ರು ಕಟ್ಟ್ಯಾರ Ram Mandir. ಒಬ್ಬ ನಗಿ ಐತಿ, ಒಬ್ಬ ಅಳು ಐತಿ, ಒಬ್ಬ ಹಲ್ಲು ಕಡಿತಾನ, ಒಬ್ಬ ಬೇಕಾಗೈತಿ, ಒಬ್ಬ ಬ್ಯಾಡಾಗೈತಿ. ಹಂಗಾರಿ ಐದು ಬಳ ಸಮ ಇಲ್ಲ ಅನ್ಕೊಂತ ಹೋಗೋದ್ರಿಪ್ಪ. ನಮ್ಮ ಹಿಂದುತ್ವದೊಳಗೆ ನಮಗೆ Ram Mandir ಆಗ್ಬೇಕಾಗಿತ್ತು, ಆತು.
ಎಲ್ಲರೂ ಅವ್ರವ್ರ ಅಭಿಪ್ರಾಯ. ಅದನ್ನು ತೊಗೊಂಡು ಮೋದಿಜಿಯವ್ರ ಮ್ಯಾಗ ಹಾಕಿದ್ರೆ ಅದು ಉಪಯೋಗ ಇಲ್ಲ ರೀ. ಅವರ ನಿಮ್ಮ ನಿಮ್ಮ ವೈಯಕ್ತಿಕ ವಿಚಾರ. ಮೋದಿಜಿಯವ್ರು ತಮ್ಮ ಬಂಗ್ಲೆ ಕಟ್ಟಿಸ್ಕೊಂಡು ಮೆರ್ಯಾಗ ಕಟ್ಟಿಸಿಲ್ಲ ಅವರು. ಸಾರ್ವತ್ರಿಕವಾಗಿ ಒಂದು ಮಂದಿರ ಕಟ್ಟ್ಯಾರ ಅವರು. ಅವ್ರು ಯಾಕೆ ಮನೆಗೆ ಹೋಗಿ ಹೋಗಿ ನನ್ನ ಮಗಳ ಲಗ್ನನ್ರಿ ಕರ್ಯಾಕ ಒಬ್ಬರು ನೀ ಬಾ ನೀ ಬಾ ಅನ್ನಕ್ಕೆ ಏನಿಲ್ಲ. ನಮ್ಮ ದೇಶದೊಳಗನ ಕಟ್ಟಿದಂಥ ವ್ಯಕ್ತಿ ಅವ. ಬೇಕಂದವ್ರು ಅಭಿಮಾನಿ ಇದ್ದವ್ರು ಹೋಗಲಿ, ಎಲ್ಲರೂ ಅವ್ರ ಮನೆಯೊಳಗೆ ಇರಲಿ. ಇದು ನಮ್ಮ Ram Mandir ಆಗಿದ್ದು ಭಾಳ ಸಂತೋಷ ಆಗೈತಿ.
ಸರ್, ಮೂರು ಸಾವಿರದ ಐದುನೂರು ಕೋಟಿ ರೂಪಾಯಿಗಿಂತ ಜಾಸ್ತಿ ದೇಣಿಗೆ ಬಂದ ಸರ್. ಬರೀ ಭಕ್ತಾದಿಗಳು ಕೊಟ್ಟ ದೇಣಿಗೆ, ಸರ್ಕಾರ ಒಂದು ರೂಪಾಯಿನೂ ಕೊಟ್ಟಿಲ್ಲ.
ಹಾಂ
ಬರೀ ಭಕ್ತಾದಿಗಳು ಕೊಟ್ಟಂತ ದುಡ್ಡು ನಿಂತ್ರೆ ಆ ದೊಡ್ಡ ಭವ್ಯವಾದ ಮಂದಿರ ಕಟ್ಟಿದ್ದಾರೆ. ಇಡೀ ದೇಶದೊಳಗೆ ದೊಡ್ಡ ಮಂದಿರ ಅಂದ್ರೆ Ram Mandir.
ಹಾಂ
ಪ್ರವಾಸೋದ್ಯಮ ಆಯಿತು, ಅಲ್ಲಿರೋ ಉದ್ಯೋಗ ಆಯಿತು, ಎಲ್ಲ ಸೃಷ್ಟಿ ಆಗ್ಬಿಟ್ಟಿದೆ. ಅಯೋಧ್ಯೆ ಮೊದಲಿನ ಅಯೋಧ್ಯೆ ಈಗಲೇ ಅಯೋಧ್ಯೆ ಫುಲ್ ಚೇಂಜ್ ಆಗಿದೆ ಸರ್.
ಹೌದು ಹೌದು, ರಾಮನ ಭಕ್ತರೇ ಹಂಗೆ ಅದಾರ ರೀ.
ಅದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ರಾಮ ಅನ್ನೋದ್ರಾಗ ಒಂದು ದೊಡ್ಡ ಶಕ್ತಿ ಐತಿ. ಆ ಶಕ್ತಿಯಿಂದ ಅಷ್ಟು ಸಂಗ್ರಹಣೆ ಆಗೈತಿ. ಸಂಗ್ರಹಣೆ ಅದನ್ನು ಮತ್ತು ನಾವು ಎಲ್ಲ ಹೆಮ್ಮೆಯಿಂದ ಹೇಳ್ಬೋದು. ಯಾರ್ದು ಅಂದ್ರೆ ಮೋದಿಜಿಯವ್ರ ಒಂದು ಕನಸು ಏನಂತಂದ್ರೆ, ಗುಡಿ ನಾ ಕಟ್ಟೀನಿ ಅನ್ನೋದು ಬೇಡ, ನಾವು ಕಟ್ಟೇವಿ ಅನ್ನೋ ಒಂದು ಉದ್ದೇಶಕ್ಕೆ ಹಣ ಅಷ್ಟು ಸಂಗ್ರಹಣೆ ಮಾಡಿ ಯಾರಿಗೆ ಶಕ್ತಿ ಎಷ್ಟು ಸಾಧ್ಯ ಐತಿ ಅಷ್ಟು ಶಕ್ತಿಯಿಂದ ಅವರು ಸಂಗ್ರಹಣೆ ಮಾಡ್ಯಾರ. ಆ ಸಂಗ್ರಹಣೆಯಿಂದ ಮಾಡ ಗುಡಿ ಕಟ್ಟಾರ. ಅದು ನಮ್ಮ ದೇಶಕ್ಕಾಗಿ ಒಂದು ಒಳ್ಳೆಯದು ಸಂದೇಶ. ಆ ಈಗ ಆಧುನಿಕ ಜಗತ್ತಿನೊಳಗೆ ಈ ಮೋದಿನ ನಮ್ಮ ರಾಮ ಅಂತಂದ್ರೂ ಒಂದು ತಪ್ಪಾಗ್ಲಿಕ್ಕಿಲ್ಲ ಅಂತ ನಾ ಹೇಳ್ಬೋದು.
ಸರ್, ಈಗ ಭಾಳ ಜನ ವಿರೋಧಿಗಳು ಹೇಳ್ತಾರ, Ram Mandir ಎದಕ್ಕೆ ಕಟ್ತೀರಿ, ಅದರಿಂದ ಏನು ಉಪಯೋಗ ಐತಿ, ಆಸ್ಪತ್ರೆ ಕಟ್ಟ್ರಿ, ಸ್ಕೂಲ್ ಕಟ್ಟ್ರಿ, ಕಾಲೇಜ್ ಕಟ್ಟ್ರಿ ಅಂತ ಹೇಳ್ತಾರ. ಈಗ ನಮ್ಮ ಕರ್ನಾಟಕ ನೋಡ್ಬೋದು ನಾವು, ಸಿದ್ಧಗಂಗಾ ಮಠ ಐತಿ, ಅನ್ನದಾಸೋಹ ನಡಿ ನಿತ್ಯದ ದಾಸೋಹ ನಡೆಯೈತಿ, ಸ್ಕೂಲ್ ಅದಾವು, ಕಾಲೇಜ್ ಅದಾವು, ಆಸ್ಪತ್ರೆ ಅದಾವು. ಅದೇ ಥರ ಧರ್ಮಸ್ಥಳ ನೋಡ್ಕೊಳ್ರಿ, ಅವರು ಸ್ಕೂಲು ಕಾಲೇಜ್ ಎಲ್ಲ ಅದಾವು.
ಹ್ಞೂ
ಅಂದ್ರೆ ಮಠ ಮಂದಿರಗಳಿಂದ ಬರೀ ಅನ್ನದಾಸೋಹ ಧರ್ಮದ ಬಗ್ಗೆ ಪ್ರಚಾರ ಮಾಡೋದ್ರ ಜೊತೆಗೆ ಅನ್ನದಾಸೋಹ, ಸ್ಕೂಲು, ಕಾಲೇಜು, ಒಳ್ಳೆ ಸಂಸ್ಕೃತಿಯನ್ನು ಕೊಡ್ತಾ ಇದಾರೆ.
ಹ್ಞೂ
ಸೊ ಆ ಮಂದಿರ ಆಯ್ತಪ್ಪ, ಬಂದು ಮುಂದೆ ಬರೋ ಪ್ರವಾಸೋದ್ಯಮ ದುಡ್ಡು ಬರ್ತದಲ್ಲ, ಅಲ್ಲಿಂದ ಸ್ಕೂಲ್ ಕಾಲೇಜ್ ಕಟ್ಬೋದಲ್ಲ. ನೆಗೆಟಿವ್
ಈಗ ನಿಮ್ಗೆ ಆ ಉದ್ದೇಶ ಹೇಳ್ಬೇಕಂತಂದ್ರೆ, Ram Mandir ಅಂತಂದ್ರೆ ನಾವು ಹೋಗಿ ಇರಾಕ ಅಷ್ಟೇ Ram Mandir ಅಲ್ಲ, ರಾಮನ ಒಂದು ಇತಿಹಾಸನೇ ಐತಿ. ಆ ಇತಿಹಾಸ ಎಲ್ಲರೂ ಕಂಡ್ಕೊಳ್ಳಿ. ಹಿಂದೆ ನಾವು ನಮಗೆ ಗೊತ್ತಿಲ್ಲ. ನಾವು ಈಗ ಅಜ್ಜಾರು ಹೇಳ್ದಂಗೆ ಅವ್ರಿಗೆ ಐವತ್ತೆರಡು ವರ್ಷ ಆದ್ರೆ ನನಗೆ ನಲ್ವತ್ತೆರಡು ವರ್ಷ. ನಾವು ರಾಮನ ಬಗ್ಗೆ ಎಲ್ಲೂ ಕಂಡೇ ಇಲ್ಲ. ನಾವು ನಮ್ಮ ನೋಟ್ಬುಕ್ನಾಗ ಸತ್ಯಕ್ಕೆ ನೋಡ್ಕೊಳ್ಳಿಲ್ಲ, ನಮ್ಮ ಬುಕ್ನಾಗ ಸತ್ಯಕ್ಕೆ ನೋಡ್ಕೊಂಡಿಲ್ಲ. ಈಗ ನಮಗೆ ತೋರಿಸ್ಕೊಟ್ಟಂಥವ್ರು ಮೋದಿಜಿಯವರು. ಆ ಮೋದಿಜಿಯವರು ತೋರಿಸ್ಕೊಟ್ಟಂಥ ನಾವೀಗ ಸ್ಟಡಿ ಮಾಡಿ ನಮ್ಮ ಮಕ್ಕಳಿಗೆ ಅದು ಅದು ಇತಿಹಾಸ ಹಂಗೆ ಪರಂಪರೆಯಾಗಿ ಉಳ್ಕೋತ ಹೋಗ್ತೈತೆ. ರಾಮ ಯಾರು, ಲಕ್ಷ್ಮಣ ಯಾರು, ಸೀತೆ ಯಾರು, ಆಂಜನೇಯ ಯಾರು. ಈಗ ನಮ್ಮ ದೇಶದ ಪರಂಪರೆಯನ್ನು ನಾವು ಉಳಿಸ್ಕೋಬೇಕು. ಉಳಿಸ್ಕೊಳಕಂತಂದು ಅದು ಮಾರ್ಗದರ್ಶನವಾಗಿ ಅದು ವಾಲ್ಮೀಕಿ ಋಷಿಗಳು ಬರೆದಾರ. ಆ ಬುಕ್ಕನ್ನು ನಾವೆಲ್ಲ ಬುಕ್ಕನ್ನು ಓದ್ಕೊಂಡು ಎಲ್ಲರಿಗೂ ಮಾರ್ಗದರ್ಶನ ಮಾಡಿದ್ರೆ ನಮ್ಮ ಸಂಸ್ಕೃತಿ ಉಳಿಲಿ, ನಮ್ಮ ಹಿಂದುತ್ವ ಉಳಿಲಿ, ನಾವು ಹಿಂದೂ ಸಮಾಜದಾಗ ಯಾವ ಥರ ಇದ್ದೇವೆ. ಆ ಬಳಿಕ ನಮ್ಮ ರಾಮನ ಬಗ್ಗೆ ಹೇಳ್ಬೇಕಂತಂದ್ರೆ ಅದು ಸಾಧ್ಯನೇ ಇಲ್ಲ. ಎಷ್ಟೋ ಬುಕ್ಕುಗಳದಾವು, ಎಷ್ಟೋ ಇತಿಹಾಸ ಐತಿ. ಆ ವನವಾಸಕ್ಕೆ ಹೋಗಿದ್ದಿರ್ಬೋದು, ಆ ಪಟ್ಟಾಭಿಷೇಕದ ತ್ಯಾಗ ಮಾಡಿದ್ದಿರ್ಬೋದು, ತಂದೆಗೆ ಮಗ ಯಾವ ರೀತಿಯಾಗಿ ಮ ಧಾರೆಯಾರು ಕೊಟ್ಟವ, ಅವನ್ನೆಲ್ಲ ನಾವು ಇತಿಹಾಸದಾಗ ನೋಡ್ಬೇಕಾಗತ್ತೆ ಹೊರತು ಈಗ ನಾವು ಎಲ್ಲಿ ಕಂಡ್ಕೊಳಕ್ಕಾಗಲ್ಲ ಇವನ್ನೆಲ್ಲ. ಆ ಉದ್ದೇಶಕ್ಕಾಗಿ ಆ ರಾಮ ಅಲ್ಲಿ ನೆಲೆಸ್ಯಾನ ಅಂತಂದ್ರೆ ನಮ್ಮ ಕರ್ನಾಟಕದ ಸಂಬಂಧ ಇರ್ಬೇಕಲ್ಲ. ಆಂಜನೇಯದ್ರ ಬೆಟ್ಟ ಇದೆ, ತಮಿಳ್ನಾಡಾಗ ಅವರು ರಾಮ ಸೇತುವೆ ಕಟ್ಟಿದ್ದಾರೆ. ಇಂಥವೆಲ್ಲನೂ ನಾವು ಯಾರಿಗೆ ಹೇಳಕ್ಕೆ ಸಾಧ್ಯನೇ ಆಗಲ್ಲ. ರಾಮ ರಾಮ ಅನ್ಕೋತ ಹೋಗೋದಲ್ಲ, ರಾಮನಿಂದ ಏನು ಕಂಡುಕೊಂಡೇವೆ ಅನ್ನೋದು ತೋರಿಸಿ ಹೋಗ್ಬೇಕಾದ ಉದ್ದೇಶದಿಂದ ನಾವು ರಾಮ ಮಂದಿರನ ನೆನೆಸ್ಕೊಂಡ್ರೆ ಅಲ್ಲಿ ಕೇಳ್ಬೋದು ನಾಳೆ ನಮ್ಮ ಮಕ್ಕಳು Ram Mandir ಯಾಕೆ ಕಟ್ಟಿರ ಅಂತ ಕೇಳಿದ್ರೆ ಈ ಉದ್ದೇಶ ನಾವು ಹೇಳಿದ್ವು ಅಂದ್ರೆ ನಮ್ಮ ಇತಿಹಾಸ ಹಂಗೆ ಉಳ್ಕೊಂಡು ಹೋಗ್ತೈತಿ ಅನ್ನೋಕೆ ಆ Ram Mandir ಕಟ್ಟಿದ್ದು ಬಹಳ ಸೂಕ್ತ. ಆ ಮೋದಿ ಅವರಿಗೆ ಒಂದು ಒಳ್ಳೆಯ ಸಂದೇಶ ಇರಲಿ. ನಮ್ಮ ಕರ್ನಾಟಕದಿಂದ ಅವರಿಗೆ ತುಂಬ ತುಂಬ ಧನ್ಯವಾದಗಳನ್ನು ನಾನು ಹೇಳ್ತೇನೆ.
ಸರ್, ರಾಮನ ಬರೀ ಕಥೆಗಳಲ್ಲಿ ಕೇಳಿದ್ವಿ, ಧಾರಾವಾಹಿ ನೋಡಿದ್ವಿ ನಾವು, ರಾಮ ಈ ಥರ ಇರ್ತಾನ, ರಾಮ ಈ ಥರ ಕಥೆ ಎಲ್ಲ ನೋಡಿದ್ವಿ.
ಹೌದು ಹೌದು ಹೌದು
ಈಗ ನಾವು ಕಣ್ಣಾರೆ ಕಾಣ್ಬೋದು ರಾಮ ಜನ್ಮಭೂಮಿಯಲ್ಲಿ, ರಾಮನ್ ನೋಡ್ಬೋದು.
ಹೌದು
ಅದಕ್ಕೇನು ಹೇಳ್ತೀರಿ?
ಸರ, ಅದು ನಮ್ಮದು ಪುನರ್ಜನ್ಮ ಬಂದಂಗೆ ಆಗೈತಿ ನಮಗೆ. ಎಷ್ಟೋ ಜನ್ಮ ಹುಟ್ಟಿ ಮತ್ತೆ ಬಂದೇವನೋ ಅನ್ನೋಂಗಾಗೈತಿ. ತಾಯಿ ಗರ್ಭದೊಳಗಿಂದ ಇವತ್ತು ಜನಿಸಿದ್ವಿ ಅನ್ನುವಷ್ಟು ಸಂತೋಷ ನಾಳೆ ನಮಗೆ ಇಪ್ಪತ್ತೆರಡನೇ ತಾರೀಕಿನ ದಿವಸ ನಮಗೆ ಅಷ್ಟು ಸಂತೋಷದ ದಿನ. ಅಂದ್ರೆ ನಮ್ಗೆ ರಾಮ, ಲಕ್ಷ್ಮಣ, ಸೀತಾ, ನಮ್ಮ ಹನುಮಂತ ಏನು ನ್ಯಾಚುರಲ್ ಆಗಿ ಅವ್ರನ್ನ ಜೀವಂತ ನೋಡ್ತಾ ಇದ್ದೇವನ ಈಗ ಅನ್ನುವಷ್ಟು ಖುಷಿ ಒಳಗೆ ಅದೇವ್ರಿ ಸರ್ ನಾವು. ಅದ್ರ ಬಗ್ಗೆ ಅಂತೂ ನಮಗೆ ನೋ ಡೌಟು. ಅದೇ ಸಂತೋಷಕ್ಕಾಗಿ ನಮ್ಮ ಕುಂದಗೋಳ ತಾಲೂಕಿನೊಳಗೆ ನಮ್ಮ ಬ್ರಹ್ಮದೇವ್ರ ಗುಡಿ ದೇವಸ್ಥಾನದ ಮುಂದೆ ನಾವು ಕುಂದಗೋಳ ಜನತೆ ಎಲ್ಲ ಸರ್ವರು ಕೂಡಿ ಒಂದು ದೊಡ್ಡ ಹೋಮ ಇಟ್ಕೊಂಡೇವು. ಹೋಮದ ಫಂಕ್ಷನ್ ಇದೆ, ಅದೇ ಇಪ್ಪತ್ತೆರಡನೇ ತಾರೀಕಿನ ದಿವಸ. ಅದರದ್ದು ನಮ್ಮ ಮೊರ್ಬೋದ್ ರಮೇಶ್ ಅವರು ಹಾಗೂ ನಮ್ಮ ಲ್ಯಾಂಡ್ಲಾರ್ಡ್ ಅರ್ಜುನ್ ನಾಡಿಗೇರವರು ಅವ್ರ ನೇತೃತ್ವದೊಳಗೆ, ಆಮೇಲೆ ನಮ್ಮ ಕುಂದಗೋಳದ ತ್ರಿಮೂರ್ತಿಗಳಾದಂಥ ಸಿದ್ಧಕಂಠೇಶ್ವರ ಸ್ವಾಮಿಗಳು ಹಾಗೂ ಬಸವಣ್ಣಜ್ಜವ್ರು ಕಲ್ಯಾಣಪುರ ಹಾಗೂ ನಮ್ಮ ಶಿವಾನಂದ ಮಠದ ಅಜ್ಜವರು, ಇವರು ಮೂರು ಮಂದಿ ತ್ರಿಮೂರ್ತಿಗಳ ನೇತೃತ್ವದೊಳಗೆ ದೊಡ್ಡ ಹೋಮ ನಡೆಯಲಿದೆ ಸರ್. ಅದೇ ಸಂತೋಷಕ್ಕೆ ನಾವು Ram Mandir ಕಟ್ಟುವುದು ಆಗೈತೆ ಅನ್ನೋದು ಒಂದು ಉದ್ಘಾಟನೆ ದಿವಸ ನಾವು ಕುಂದಗೋಳದೊಳಗೆ ಬ್ರಹ್ಮದೇವ್ರ ಲಿಂಗೇಶ್ವರ ದೇವಸ್ಥಾನದ ಒಳಾಂಗಣದೊಳಗೆ ದೊಡ್ಡ ಹೋಮ ಇಟ್ಕೊಂಡೇವಿ. ಅವತ್ತು ಅನ್ನ ಸಂತರ್ಪಣೆಯೂ ಇದೆ. ಕುಂದಗೋಳ ಜನತೆಗೆ ಸಂತೋಷವಾಗಿ ನಾವು ಅದನ್ನೊಂದು ಕಾರ್ಯಕ್ರಮ ಹಮ್ಮಿಕೊಂಡೇವೆ.
ಸರ್, ಒಂದು ಮಂದಿರ ಕಟ್ಟೋದ್ರಿಂದ ಎಷ್ಟೆಲ್ಲ ಪ್ರಯೋಜನ ಅದ ನೋಡ್ರಿ. ಎಷ್ಟೋ ಅನ್ನದಾಸೋಹ ನಡೆಯೈತಿ, ಆಮೇಲೆ ಗುರು ಹಿರಿಯರ ಬಗ್ಗೆ ಗೌರವ ಭಾವನೆ ಬರ್ತಾ ಹೋಗುತ್ತೆ, ಆಮೇಲೆ ಎಲ್ಲ ಒಗ್ಗೂಡುತ್ತೆ.
ಹೌದು, ಒಗ್ಗೂಡು.
ನಮ್ಮ ತಾಲೂಕಾಗಲಿ, ಜನ ಆಗಲಿ, ಊರಾಗಲಿ ಎಲ್ಲ ಒಗ್ಗೂಡುತ್ತೆ. ಒಗ್ಗೂಡುವಂತರ ಸಂಭ್ರಮ ಎಲ್ಲ ಆಚರಿಸ್ತಾ ಹೋಗುತ್ತೆ. ಇವೆಲ್ಲ ನಮ್ಗೆ ಬೇಕಲ್ಲ ಸರ್, ಮೊದಲಿಂತರೂ ಇದ್ದ ಇತಿಹಾಸಗಳು.
ಹೌದು, ನಾವು ಕುಂದಗೋಳದೊಳಗೆ Ram Mandir ಕಟ್ಟುವಾಗ ದೇಣಿಗೆ ಕೇಳುವಾಗ ನಮ್ಮಲ್ಲಿ ಭೇದ ಭಾವ ಒಟ್ಟ ಬರಲಿಲ್ಲ. ನಾವು ಹಿಂದೂ ಮುಸ್ಲಿಂ ಎಲ್ಲ ಬಾಂಧವರು ಸೇರಿ ಎಲ್ಲ ಪಟ್ಟಿಗಳನ್ನು ಜಮಾ ಮಾಡಿ ಮೊನ್ನೆ ಅವ್ರನ್ನ ಅವರು ರಾಮನವ್ರ ಪ್ರಸಾದ ಬಂತು, ಅವ್ರವ್ರ ಮನೆ ಒಳಗೆ ಹೋದ್ರೆ ಓಡಿ ಬಂದಂದು ಅವರು ಸ್ವೀಕಾರ ಮಾಡಿದರು. ಅದ್ರ ಬಗ್ಗೆ ಏನಿಲ್ಲ. ಒಂದು ಜೇಂಡಾ ಕೊಟ್ಟಿದ್ರು, ಆ ಜೇಂಡಾ ಏ ಏ ನಮಗೂ ಕೊಡ್ರಿ ನಾವು ಏರಿಸ್ತೀವಿ ಅಂದರು. ಒಂದೇ ಭಾವೈಕ್ಯತೆಯಿಂದ ನಾವು ರಾಮ ಮಂದಿರಕ್ಕೆ ದೇಣಿಗೆನೂ ತೊಗೊಂಡೇವಿ. ಮೊನ್ನೆ ಅವ್ರದ್ದು ರಾಮನ ಪ್ರಸಾದನೂ ಹಂಚಿದೆವು. ಅದ್ರ ಬಗ್ಗೆ ನಮ್ಮ ಕುಂದಗೋಳ ತಾಲೂಕಿನೊಳಗೆ ನೋ ಡೌಟ್ ಆನಂದವಾಗಿದ್ದೇವೆ.
ಈಗ ನೀವು ಮುಂದೆ ಹೋಗ್ಬೇಕಂತ ಈ ಸರಿ ಇಪ್ಪತ್ತೆರಡನೇ ತಾರೀಕಿಗೆ ಅಯೋಧ್ಯೆಗೆ ಇಲ್ಲ ಮುಂದೆ ಏನೋ ಹೋಗ್ತೀರಾ?
ಇಪ್ ಇಪ್ಪತ್ತೆರಡಕ್ಕೆ ಹೋಗಲಿಕ್ಕೆ ನಮಗೆ ಭಾಳ ತೊಂದರೆ ಆಗತ್ತೆ ರೀ. ನಾವು ಫಂಕ್ಷನ್ ಮುಗಿದ ನಂತರ ಒಂದು ತಿಂಗಳು ಬಿಟ್ಟು ಆರಾಮು ಒಟ್ಟು ಬಿಡೋದಿಲ್ಲ, ಕುಂದಗೋಳದಿಂದನೇ ಗಾಡಿ ಮಾಡಿಕೊಂಡು ನಾವು ಅಯೋಧ್ಯಕ್ಕೆ ಹೋಗೇ ಹೋಗ್ತೇವೆ ನೋಡಿ ಬರ್ತೀವಿ.